ಪ್ರತಿ ಹಂತದಲ್ಲೂ ಅಕ್ರಮ ಆಗಿದೆ ಸರ್. ನಾಲ್ಕೈದು ಕೋಟಿ ಅಕ್ರಮ ಆಗಿದೆ ಸರ್, ನಾಲ್ಕೈದು ಕೋಟಿ ಅಕ್ರಮ ಆಗಿದೆ. ಸಾಮಾನ್ಯ ಸಭೆಗಳು ಸರಿಯಾಗಿ ನಡೆಸಿರೋದಿಲ್ಲ, ವಾರ್ಡ್ ಸಭೆಗಳು ಸರಿಯಾಗಿ ನಡೆಸಿರೋದಿಲ್ಲ. ರಾಯಲ್ ಹಾರ್ಡ್ವೇರ್ ಅಲ್ಲಿ ಕೊಡೋ ಅಂತ ಮೆಟೀರಿಯಲ್ ಅಕ್ರಮ, ಯಾವ್ದು ಖರೀದಿ ಮಾಡ್ತೀರಂತ ಸದಸ್ಯರ ಗಮನಕ್ಕೆ ಬಂದಿರಲ್ಲ. ನಾನು ನಾಲ್ಕು ವರ್ಷದಿಂದ ಅರ್ಜಿ ಕೊಡ್ತಾ ಇದ್ದೀನಿ, ಇದುವರೆಗೂ ಪಂಚಾಯತಿ ನನಗೆ ಯಾವುದೇ ರೀತಿ ಮಾಹಿತಿ ಕೊಟ್ಟಿಲ್ಲ. ಇರೋದು ಕೊಡಿ ಸರ್, ನಾನು ಪಂಚಾಯತಿನಲ್ಲಿ ಇರೋ ದಾಖಲೆ ಕೇಳಿದ್ದೀನಿ ಸರ್, ನಾನು ಪಂಚಾಯತಿನಲ್ಲಿ ಇರೋ ದಾಖಲೆ ಕೇಳಿದ್ದೀನಿ, ಬೇರೆ ಆಫೀಸಲ್ಲಿ ಇರೋ ದಾಖಲೆ ಕೇಳಿಲ್ಲ.
ಈಗ ಅಜೆಂಡಾದಲ್ಲಿರ್ತಕ್ಕಂಥ ಅಂಶಗಳು ಕೇಳಿದ್ರೆ ಇದಕ್ಕೆ ನಿಮ್ಗೆ ನಿಜ ನೀವು ಕೇಳೋದು ನಿಜ.
ರೆಡಿ ಇರೋ ದಾಖಲೆ ಕೇಳಿದ್ದೀನಿ, ನಾಲ್ಕು ದಿವಸ ಮುಂಚಿತವಾಗಿ ಕೇಳಿದ್ದೀನಿ. ನೀವು ಕೊಡ್ಬೇಕಾಗಿರೋದು ನಿಮ್ ಧರ್ಮ, ಅದು ಕೊಟ್ಬಿಟ್ಟು ನೀವು ಮಿಕ್ಕಿದ್ ಮಾಡ್ತೀವಿ ಸರ್.
ಇದ್ದಾವೆ ಕೇಳಿದ್ರೆ ಕೊಡೋದು.
ಇಲ್ಲ, ನನಗೆ ನಾಲ್ಕು ವರ್ಷದಿಂದ ನೀವು ಉತ್ತರ ಕೊಡ್ತಾ ಇದ್ದೀರಿ, ಇದೇ ಉತ್ತರ. ಪಂಚಾಯತಿ ಲೂಟಿ ಆಗಿದೆ, ನಾನು ಅದ್ರ ಲೆಕ್ಕ ಕೇಳ್ತಾ ಇದ್ದೀನಿ, ಅಷ್ಟನ್ನು ಮಾತ್ರ ಕೊಡಿ ನೀವು ಸರ್.
ರೆಸಲ್ಯೂಷನ್ ಮಾಡ್ಬೇಕು ಅಂತ ಇದೆ.
ನೀವು ಸಾರ್ವಜನಿಕರು ಕೂಡ ನೋಡ್ಬೋದು.
ನಾಲ್ಕಿಂದ ಐದು ಕೋಟಿ ಪಂಚಾಯತಿ ಅನುದಾನ ಬಂದಿದೆ, ಲೂಟಿ ಆಗಿದೆ ಸರ್.
ವಿ ಟು ನಲ್ಲಿ ಕೂಡ ಪಂಚತಂತ್ರದಲ್ಲಿ ಎಕ್ಸ್ಪೆಂಡಿಚರ್ಸ್ ಎಲ್ಲ ಅಪ್ಲೋಡ್ ಮಾಡಿರ್ತಾರೆ.
ಕೊಡಿ ಸರ್ ನನಗೆ ಮಾಹಿತಿ, ನಾನು ತೋರಿಸ್ತೀನಿ ಎಲ್ಲಿ ಲೂಟಿ ಆಗಿದೆ ಅಂತ. ಆಗ್ಲಿ, ಹಂಗೆ ಆಗ್ಲಿ. ಇವಾಗ ಕೋಟಿಗೆ ಲೂಟಿ ಆಗಿರೋದನ್ನ ಯಾರು ಕೇಳ್ತಾ ಇದ್ದೀರಿ?
ಅಯ್ಯೋ, ನೀವು ಕೇಳಿದ್ರೆಲ್ಲ ಕೊಡ್ತೀವಿ ಒಂದು ವಾರದಲ್ಲಿ ಮೀಟಿಂಗ್ ಮಾಡಾಗ.
ಕೋಟಿಗೆ ಲೂಟಿ ಆಗಿರೋದು ಯಾರು ಕೊಡ್ತಾ ಇದ್ದೀರಿ ಲೆಕ್ಕ?
ಸುಮ್ಮನೆ ಮಾತಾಡ್ತಾರೆ, ಯಾ ಕೊಡ್ತಾರೆ ಹೇಳಿ ಬಿಡೋ ಒಂದು ವಾರದಲ್ಲಿ.
ಕೊಟ್ರೆ ಕೊಟ್ಮೇಲೆ ಮಾಡ್ರಿ ಮೀಟಿಂಗ್ ನ,
ಹಾ ಕೊಡ್ತಾರೆ, ಮಾಡ್ತಾರೆ. ಹೇಳಿದ್ರೆ ಮಾಡಿ ಮೀಟಿಂಗ್ ಕೊಡ್ತಾರೆ.
ಕೊಟ್ಟ ಮೇಲೆ ಮಾಡ್ರಿ ಮೀಟಿಂಗ್ ನ, ನೋಡೋಣ.
ಅರ್ಥ ಇಲ್ಲದೆ ಮಾತಾಡ್ಬಾರ್ದು ಎಲ್ಲ ಮಾತಾಡ್ಬಿಟ್ಟು ಏನು ನೀನೇ ನಾನು ಬುದ್ಧಿ ಬಂದಂಗೆ ಮಾತಾಡ್ತೀಯ.
ಈ ದೌರ್ಜನ್ಯಗಳು ಬೇಡ ಅಂತ ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ, ಅಧ್ಯಕ್ಷರೇ ಈ ದೌರ್ಜನ್ಯಗಳು ಬೇಡ ಅಂತ ಹೇಳ್ತಾ ಇದ್ದೀನಿ.
ಹೇಳ್ತಾ ಇದ್ದೀವಿ ಕೊಡ್ತೀವಿ, ಹೇಳ್ತಾ ಇದ್ದೀವಿ ಕೊಡ್ತೀವಂತ, ಹೇಳ್ತಾ ಇದ್ದೀವಿ ಕೊಡ್ತೀವಂತ. ದೌರ್ಜನ್ಯ ಯಾರು ಮಾಡಿದ್ರು? ನಿಮ್ ದೌರ್ಜನ್ಯ ಯಾರು ಮಾಡ್ತಾ ಇರೋದು?
ನೀವ್ ಮಾಡ್ತಾ ಇರೋದು, ನಾನ್ ಕೇಳೋದಕ್ಕೆ ಲೆಕ್ಕ ಕೊಡ್ರಿ ಅಷ್ಟೇ.
ಯಾರು ಮಾಡ್ತಾ ಇಲ್ಲ. ಕೊಡ್ತೀವಿ ವಾರದಲ್ಲಿ, ವಾರದಲ್ಲಿ ಕೊಡ್ತೀವಿ, ವಾರದಲ್ಲಿ ಕೊಡ್ತೀವಿ.
ಈ ದೌರ್ಜನ್ಯಗಳು ನಮ್ಗೆ ಬೇಕಾಗಿಲ್ಲ. ನಾನ್ ಪಿ ಡಿ ಒ ಸಾಹೇಬ್ರನ್ನ ಕೇಳ್ತಾ ಇದ್ದೀನಿ, ಪಿ ಡಿ ಒ ಸಾಹೇಬ್ರ ಹತ್ರ ನಾನು ಮಾತಾಡ್ತಾ ಇದ್ದೀನಿ. ನೀವ್ಯಾಕೆ ದೌರ್ಜನ್ಯ ಮಾಡ್ತೀನಿ ನನ್ನ ಮೇಲೆ?
ಯಾರು ಏನ್ ದೌರ್ಜನ್ಯ ಮಾಡ್ತಾರ?
ಲೂಟಿ ಆಗೈತೆ ಪಂಚಾಯ್ತಿ,
ಹ್ಞೂ, ಲೂಟಿ ಆಗೈತೆ. ಎಲ್ಲಿ ಲೂಟಿ ಆಗೈತೆ?
ತೋರಿಸ್ತೀನಿ ನಾನು, ಲೆಕ್ಕ ಕೊಡ್ರಿ.
ಹ್ಮ್
ಸರಿ, ಒಂದು ವಾರದಲ್ಲಿ ಕೊಡ್ತಾರೆ ಬಿಡೋಣ.
ಕೊಟ್ಟ ಮೇಲೆ ಮೀಟಿಂಗ್ ಮಾಡ್ರಿ. ಅದ್ಯಾಕೆ ಕೊಡ್ತೀರಿ ಇವಾಗ ಮೀಟಿಂಗ್ನ?
ಇವಾಗ ನಿಲ್ಸಕ್ಕಾಗದ ಮೀಟಿಂಗ್ ಹೋಗ್ಲೆ?
ನಿಲ್ಸ್ರಿ, ನಂಗೆ ಲೆಕ್ಕ ಕೊಡ್ರಿ.
ಅದಂಗೆ ನಿಲ್ಲಿಸ್ತೀರಾ?
ಹಂಗಾದ್ರೆ ಕೊಡ್ರಿ, ಫಸ್ಟ್ ಕೊಡ್ರಿ ಲೆಕ್ಕ.
ಲೆಕ್ಕ ಕೊಡ್ತಾರೆ ಬಿಡು, ಹೊಸ ಪೀಡು ಬಂದಿರೋದು.
ಹೊಸ ಪಿ ಡಿ ಒ ಟೈಮ್ ತಗೊಳ್ತಾರೆ, ಬಂದಿರೋ ಪಿ ಡಿ ಒ ಟೈಮ್ ತಗೊಂಡಿದ್ದಾರೆ.
ನಿಲ್ಸ್ಬಿಡ್ಬೇಕಂತ ನೀನು ಒಬ್ಬನೇ ಹೇಳ್ಕೊಂಡ್ರೆ ನಿಲ್ಸ್ಬಿಡಕ್ಕಾಗ್ತದೆ?
ನನಗೆ ಕೊಟ್ಟಿಲ್ಲ ಮಾಹಿತಿ ಇದುವರೆಗೂ. ಹೊಸ ಪಿ ಡಿ ಒ
ಇವಾಗ ನಾವು ಕೊಡ್ತಾ ಇದ್ದೀವಿ ವಾರದ
ಹಾ,
ಕೊಟ್ಟ ಮೇಲೆ ಮೀಟಿಂಗ್ ಮಾಡ್ರಿ,
ವಾಯ್ ವಾರದಲ್ಲಿ ಕೊಡ್ತೀವಿ ಬಿಡಪ್ಪ.
ಎಲ್ಲ ಕೇಳ್ತಾವ್ರಲ್ಲ.
ರೈಟಿಂಗ್ ಅಲ್ಲಿ ಕೊಡ್ರಿ ಸರ್ ಪಿ ಡಿ ಒ ಸಾಹೇಬ್ರ.
ಏನು ಕೇಳು
ಹಂಗಾದ್ರೆ ಐದರಿಂದ ಆರು ಕೋಟಿ ಬಂದಿರೋ ಪಂಚಾಯತಿಗೆ
ಐದು ದಿವಸ ಬರ್ಲಿ ಅಲ್ಲ, ಐದು ದಿವಸನೆಲ್ಲ ಕೊಡಕ್ಕಾಗಲ್ಲ.
ಲೂಟಿ ಆಗಿರೋ ಪಂಚಾಯತಿ, ಅದು ಲೆಕ್ಕ ಕೊಡ್ರಿ.
ಎಲ್ಲ ಹುಡುಕ್ಬೇಕು, ಮಾಡ್ಬೇಕು, ಎಲ್ಲೆಲ್ಲಿ ಏನೇನಿದೆ.
ನಾನು ಸುರೇಶ್ ಅಂತ, ಗ್ರಾಮ ಪಂಚಾಯತಿ ಸದಸ್ಯ. ನಾನು ಸದಸ್ಯನಾದಾಗಿಂದ ಇದುವರೆಗೂ ಪಂಚಾಯತಿನಲ್ಲಿ ಪಂಚಾಯತಿ ಗ್ರಾಮ ಅಭಿವೃದ್ಧಿ ಮಾಡಬೇಕಾದ್ರೆ ಏನೆಲ್ಲ ಕೇಳ್ತಾ ಇದ್ದೀನಿ, ನನಗೆ ಯಾವ ಅಧ್ಯಕ್ಷರು ಸಹಕಾರ ಕೊಡ್ತಾ ಇಲ್ಲ. ಸಹಕಾರ ಯಾವಾಗ ಕೊಡ್ಲಿಲ್ವೋ ಅವಾಗ ನಾನು ಲೆಕ್ಕ ಕೇಳಿದ್ರೆ ನನ್ನ ಮೇಲೆ ಅಧ್ಯಕ್ಷರುಗಳು ದೌರ್ಜನ್ಯ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಲೆಕ್ಕ ಕೊಡದೆ ನನ್ನ ಇದುವರೆಗೂ ಸದಸ್ಯನನ್ನೋದು ಗಮನಕ್ಕೆ ತರದೆ ನನ್ನ ನಡ್ಸ್ಕೊಳ್ತಾ ಇದ್ದಾರೆ. ಸಾಮಾನ್ಯ ಸಭೆಗಳು ಸರಿಯಾಗಿ ನಡೆಸಿರೋದಿಲ್ಲ, ವಾರ್ಡ್ ಸಭೆಗಳು ಸರಿಯಾಗಿ ನಡೆಸಿರೋದಿಲ್ಲ. ಹದಿನೈದನೇ ಹಣಕಾಸಲ್ಲಿ ಎಷ್ಟು ಹಣ ಬಂತಂತ ಕೇಳಿದ್ರೆ ಲೆಕ್ಕ ಕೊಡೋದಿಲ್ಲ, ಅದು ಯಾವ ಖರ್ಚಾಗಿದೆ ಅಂತಾನೂ ಹೇಳೋದಿಲ್ಲ. ವರ್ಗ ಎರಡು ಕಂದಾಯ ವಸೂಲಿ ಆಗಿರೋದು ಲೆಕ್ಕ ಕೇಳಿದ್ರೆ ಕೊಡೋದಿಲ್ಲ, ಏನು ಖರ್ಚು ಮಾಡಿದ್ರೆ ಅಂತ ಲೆಕ್ಕ ಕೇಳೋದಿಲ್ಲ. ಯಾವ ಸಭೆಗಳಲ್ಲಿ ಕೇಳಿದ್ರು ನನ್ನ ಮೇಲೆ ದೌರ್ಜನ್ಯ ಮಾಡೋದು ನಡ್ಸ್ಕೊಳ್ತಾ ಇದ್ದಾರೆ. ಇದೇ ಅಧ್ಯಕ್ಷರು ಇವತ್ತಿನ ಮೀಟಿಂಗಲ್ಲೂ ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ನಾನು ಲೆಕ್ಕ ಕೇಳಿದ್ದಕ್ಕೆ ಇನ್ನು ರೈಟಿಂಗ್ ಅಲ್ಲಿ ಕೊಡ್ತೀನಿ, ಅದು ಕೊಡ್ತೀನಿ ಅಂತ ಹೇಳ್ಕೊಂಡು ಇವತ್ತು ನನಗೆ ಲೆಕ್ಕ ಕೊಡು ಕೊಟ್ಟಿರೋದಿಲ್ಲ ಸ್ವಾಮಿ. ಪ್ರತಿ ಹಂತದಲ್ಲೂ ಅಕ್ರಮ ಆಗಿದೆ. ರಾಯಲ್ ಹಾರ್ಡ್ವೇರ್ ಅಲ್ಲಿ ಕೊಡೋ ಅಂತ ಮೆಟೀರಿಯಲ್ ಅಕ್ರಮ, ಯಾವ್ದು ಖರೀದಿ ಮಾಡ್ತೀರಂತ ಸದಸ್ಯರ ಗಮನಕ್ಕೆ ಬಂದಿರಲ್ಲ. ಎಲ್ಲ ಏಕಪಕ್ಷಿಕವಾಗಿ ನಿರ್ಧಾರಗಳು ತಗೊಂಡಿರ್ತಾರೆ. ಅವ್ರ ನಿರ್ಧಾರಗಳು ನಾವು ಕೇಳ್ಕೊಂಡು ಹೋಗ್ಬೇಕಷ್ಟೇ, ಮೀಟಿಂಗ್ ಅಲ್ಲಿ ನಾವು ಕುಂತ್ಕೊಂಡು ಹೋಗ್ಬೇಕಷ್ಟೇ, ಯಾರು ಮಾತಾಡಬಾರ್ದು. ವೆಂಕಟೇಶಪ್ಪ ಅನ್ನೋರು ಐದು ಬಾರಿ ಸಹ ಅಧ್ಯಕ್ಷರಾಗಿದ್ದಾರೆ. ಜನರಲ್ ಬಂದ್ರೂ ಅವರೇ, ಎಸ್ ಸಿ ಮೀಸಲಾತಿನಲ್ಲೂ ಅವರೇ ಇರ್ತಾರೆ. ಕೆಲವು ಸದಸ್ಯರಿಗೆಲ್ಲ ಹಣ ಕೊಟ್ಕೊಂಡು ಅವರು ಮೀಟಿಂಗ್ಗಳಲ್ಲಿ ದೌರ್ಜನ್ಯ ಮಾಡ್ಕೊಂಡು ನನಗೆ ಯಾವ್ದೇ ಲೆಕ್ಕ ಕೊಡದೆ ದೌರ್ಜನ್ಯ ಮಾಡಿರ್ತಾರೆ. ಸರ್, ಇವತ್ತು ಮೀಟಿಂಗ್ ಅಲ್ಲಿ ನಾನು ಗಲಾಟೆ ಮಾಡಿದಕ್ಕೆ ಹದಿನೈದು ದಿವಸದಲ್ಲಿ ನಾನು ಲೆಕ್ಕ ಕೊಡ್ತೀನಿ ಅಂತ ಪಿ ಡಿ ಒ ರೈಟಿಂಗ್ ಅಲ್ಲಿ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಮಾಹಿತಿ ಕೊಡ್ಲಿಲ್ಲ ಅಂತಂದ್ರೆ ಧರಣಿ ಮಾಡ್ತೀನಿ, ನಾನು ಇಲ್ಲಿ ಹೋರಾಟ ಮಾಡ್ತೀನಿ. ಸರ್, ನಾಲ್ಕೈದು ಕೋಟಿ ಅಕ್ರಮ ಆಗಿದೆ ಹರಟಿ ಗ್ರಾಮ ಪಂಚಾಯತಿ. ಉದಾಹರಣೆಗೆ ನಮ್ಮೂರ್ ಬೋರ್ ಕೆಟ್ಟೋಗಿರ್ತದೆ ಸರ್, ಅದ್ರಲ್ಲಿ ಪೈಪ್ಗಳು ಎತ್ತಾಕಿರ್ತೀವಿ. ಅದ್ರಲ್ಲಿ ಹೋಗಿರೋ ಪೈಪ್ನ ಪಂಚಾಯತಿಗೆ ನಾವು ಕೊಟ್ಟಿರ್ತೀವಿ. ಆ ಪಂಚಾಯತಿನಲ್ಲಿ ಆ ಪೈಪ್ ಇರಲ್ಲ, ಹೊಸ ಕೇಬಲ್ ತಗೊಂಡಿರ್ತೀವಿ. ಹಳೆ ಕೇಬಲ್ ಪಂಚಾಯತಿ ಕೊಟ್ರೆ ಹಳೆ ಕೇಬಲ್ ಸಮೇತ ಏನೂ ಇರೋದಿಲ್ಲ. ನಾವು ಲೆಕ್ಕ ಕೇಳಿದ್ರೆ ದೌರ್ಜನ್ಯ ಮಾಡ್ತಾರೆ. ಯಾರ್ದು ಲೆಕ್ಕ ಕೇಳಬಾರ್ದು ಅಂತ ಮೀಟಿಂಗ್ ಅಲ್ಲೇ ಗಲಾಟೆ ಮಾಡ್ತಾರೆ. ಊರುಗಳಲ್ಲಿ ಬೀದಿ ದೀಪ ಹೋಗಿರ್ತವೆ, ಅದಕ್ಕೆ ಯಾರು ಹಾಕ್ತಾರೆ ಯಾರು ಅನ್ನೋದು ನಮ್ಗೆ ಮಾಹಿತಿನೇ ಇಲ್ಲ. ಎಷ್ಟು ಹಣ ಡ್ರಾ ಮಾಡ್ಕೊಳ್ತಾರೆ, ಎಷ್ಟು ಹಣ ಖರ್ಚು ಮಾಡ್ತಾರೆ ಅನ್ನೋ ಲೆಕ್ಕನೂ ಕೊಡೋದಿಲ್ಲ. ಕೇಳಿದ್ರೆ ದೌರ್ಜನ್ಯ ಮಾಡ್ತಾರೆ. ರಿಪೇರಿಗೆ ಯಾರು ಕೊಡ್ತಾ ಇದ್ದಾರೆ ಅಂತೇಳಿ ನಾವು ಕೇಳಿದ್ರೆ ಕೇಳಲೇಬಾರ್ದು. ರಿಪೇರಿ ಯಾರು ಕೊಡ್ತಾ ಇದಾರೆ, ಯಾರು ಎತ್ಕೊಂಡು ಹೋಗ್ತಾರೆ, ಎಷ್ಟು ಸಾರಿ ಬೋರುಗಳಲ್ಲಿ ರಿಪೇರಿ ಮಾಡ್ತೀವಿ ಅನ್ನೋದು ಕೂಡ ಲೆಕ್ಕನೇ ಇಲ್ಲ. ನಾವೇನು ಕೇಳಬಾರ್ದು ಪಂಚಾಯತಿನಲ್ಲಿ.